ಕಿನ್ಯ ಗ್ರಾಮದ ಮೀನಾದಿ ಶ್ರೀ ಬ್ರಹ್ಮ ಮುಗೇರ ಮಹಾಂಕಾಳಿ ದೈವಸ್ಥಾನದ ಕೈತಲು ಪೊಸತಾದ ನಿರ್ಮಾಣ ಆಯಿನ ಮುಗೇರ ಸಮುದಾಯ ಭವನ ಶನಿವಾರ ಉದಿಪನ ಆಂಡ್. ಹಿರಿಯರು ಕಲ್ಯಾಣಿ ಸಮುದಾಯ ಭವನನು ರಿಬ್ಬನ್ ಕತ್ತೆರ್ದು ಉದಿಪನ ಮಲ್ತೇರು.
ಉದ್ಘಾಟನಾ ಸಮಾರಂಭ ಈಗಾಗಲೇ ರಿಬ್ಬನ್ ಬಿಡಿಸುವ ಮೂಲಕವಾಗಿ ನಮ್ಮ ಸನ್ಮಾನ್ಯ ಶಾಸಕರು, ಕರ್ನಾಟಕ ವಿಧಾನಸಭಾ ಅಧ್ಯಕ್ಷರು ಶ್ರೀ ಯು.ಟಿ. ಖಾದರ್ ಅವರು ಸಮುದಾಯ ಭವನವನ್ನು ಉದ್ಘಾಟಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸಮುದಾಯ ಭವನವನ್ನು ಉದ್ಘಾಟನೆ ಮಾಡಿದಂತಹ ಶ್ರೀಯುತ ಯು.ಟಿ. ಖಾದರ್ ಇವರನ್ನು ಎಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ ಶ್ರೀಯುತ ಚರಣ್ ಇವರು ಹೂ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಶ್ರೀಮತಿ ಮಾಲಿನಿ ಕಿನ್ಯ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಕಿನ್ಯ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಶ್ರೀಯುತ ಫಾರೂಕ್ ಉಮರ್ ಫಾರೂಕ್, ಗ್ರಾಮ ಪಂಚಾಯತ್ ಸದಸ್ಯರು ಸಿರಾಜುದ್ದೀನ್ ಕಿನ್ಯ, ಹಾಗೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ತುಳಸಿ, ಸ್ಥಳೀಯ ಸದಸ್ಯರು ಶ್ರೀಮತಿ ಲಕ್ಷ್ಮಿ, ಸದಸ್ಯರು ಮೊಯ್ದೀನ್ ಕುಂಜಿ, ಹಾಗೆ ಮಾಜಿ ಉಪಾಧ್ಯಕ್ಷರು ಶ್ರೀಮತಿ ಗಿರಿಜಾ ಪರಮೇಶ್ವರ್, ಇವರೆಲ್ಲರನ್ನು ಸ್ವಾಗತಿಸ್ತಾ, ಎಲ್ಲ ಬಂಧುಗಳನ್ನು ಸ್ವಾಗತಿಸ್ತಾ.
ವಿಧಾನಸಭಾ ಅಧ್ಯಕ್ಷರು ಯುಟಿ ಖಾದರ್ ನಾಮಫಲಕ ಅನಾವರಣ ಮಲ್ತೆರು. ಸಮುದಾಯ ಭವನ ಖಾಲಿ ಕಾರ್ಯಕ್ರಮಲೆಗ್ ಮಾತ್ರ ಸೀಮಿತ ಆವಂದೆ ವಿದ್ಯಾರ್ಥಿಲೆಗ್ ಕೌಶಲ್ಯಾಭಿವೃದ್ಧಿ, ಪೊಂಜೋವುಲೆಗ್ ಸ್ವ ಉದ್ಯೋಗ ತರಬೇತಿ ಕೊರ್ಪುನ ನಿಟ್ಟಿಡ್ ಉಪಯೋಗಿಸಾವನ ಮೂಲಕ ದಿಂಜ ಎಲ್ಯ ಮುಗೇಲ ಸಮುದಾಯದ ಗ್ರಾಮಗ್ ಕೊಡುಗೆ ತಿಕ್ಕುಲಕ ಆವಡ್ ಪಂಡದು ಯುಟಿ ಖಾದರ್ ಆಶಿಸಾಯರು.
ನನಗೆ ಅತ್ಯಂತ ಸಂತೋಷವಾಗ್ತದೆ ಈ ಒಂದು ಸಭಾಭವನವನ್ನು ಕಟ್ಟಲಿಕ್ಕೆ. ಯಾಕೆಂತ ಹೇಳಿದರೆ, ನಾವು ಜನಪ್ರತಿನಿಧಿಯಾಗಿ, ಶಾಸಕರಾಗಿ, ಮಂತ್ರಿಯಾಗಿ, ಸಭಾಧ್ಯಕ್ಷರಾಗಿ ದೊಡ್ಡ ದೊಡ್ಡ ಕೆಲಸ ಮಾಡಿದರೂ ಕೂಡ ಇಂತಹ ಸಮಾಜದ ಮತ್ತು ಅತ್ಯಂತ ತಳಮಟ್ಟದಲ್ಲಿರುವಂಥ ಒಂದು ಪ್ರದೇಶದಲ್ಲಿ ಈ ರೀತಿಯ ಮಾದರಿಯಾದ ಒಂದು ಸಭಾಭವನ ಕಟ್ಟಿ ನಾವು ಸಮಾಜಕ್ಕೆ ಅರ್ಪಿಸಿದಾಗ ನಮ್ಮ ಮಾಡಿದಂಥ ಕೆಲಸವು ನಿಜವಾಗಿ ಸಾರ್ಥಕವಾಗ್ತದೆ ನನಗೆ ನಮಗೆ ಭಾವನೆ ಇವತ್ತು ಬರ್ತದೆ. ಅದಕ್ಕಾಗಿ ಇದು ಸಹಕಾರ ಪ್ರತಿಯೊಂದು ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸ್ತೇನೆ. ಯಾಕೆಂದರೆ ನಾವು ಪ್ರತಿ ವರ್ಷ ಕೂಡ ಶ್ರೀ ಬ್ರಹ್ಮಮುಗೇರ ಸಭಾವನ್ನು ಈ ಒಂದು ಮೀನಾದಿಯಲ್ಲಿ ತಮ್ಮ ಧಾರ್ಮಿಕ ಕಾರ್ಯಕ್ರಮ ಆಗುವ ಸಂದರ್ಭದಲ್ಲಿ, ಪ್ರತಿಯೊಂದು ಮತ್ತು ನಮ್ಮ ಸಂಸ್ಕೃತ ಕಾರ್ಯಕ್ರಮ ಆಗುವ ಸಂದರ್ಭದಲ್ಲಿ ಕೂಡ ನಾನು ಶಾಸಕನಾಗುವ ಮೊದಲೇ ನಮ್ಮ ಸನ್ಮಿತ್ರರಿಗೆ ಆಹ್ವಾನಿಸಿಕೊಂಡು ಇದರಲ್ಲಿ ನಾವು ಭಾಗವಹಿಸ್ತಿದ್ದೆ. ಪ್ರತಿ ವರ್ಷ ಕೂಡ ನಾವು ಸಮಾವೇಶಿದ್ದ ನಾವೆಲ್ಲರೂ, ನಾನಿರಲಿ, ಸಿರಾಜ್ ಇರಲಿ, ಫಾರೂಕ್ ಇರಲಿ, ಹಮೀದ್ ಇರಲಿ, ಅಬು ಸಾಲಿ ಅವರು, ಅಬ್ಬು ಚೇ ಯಾವರೆಲ್ಲ, ಬಹುಶಃ ನಮ್ಮ ಪೂಜಾರಿಗೆ ಇಲ್ಲ, ಮೊಹಮ್ಮದ್ ಖಾನ್ ಅವರು ಇರಲಿ, ಅದೇ ರೀತಿ ನಮ್ಮ ಗಿರಿಜಾಕ್ ಅವರ ಮನೆಯವರು ಅವರಿರಲಿ, ಮಾಲಕ ನಮ್ಮ ಕೃಷ್ಣಪ್ಪನ, ಇವರೆಲ್ಲ ನಾವು ಬಂದು ಇಲ್ಲಿ ರಾತ್ರಿ ಹೊತ್ತು, ಅದು 1 ಗಂಟೆ, 2 ಗಂಟೆ, ಎಷ್ಟು ಗಂಟೆ ಅಂತಿಲ್ಲ, ಅಂದು ಬಲ್ಲಿ ಇಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋಗ್ತಿದ್ದೆವು. ಆವಾಗ ನಾವು ಈ ಒಂದು ಇಲ್ಲಿ ಸಣ್ಣವಾದ ಒಂದು ಅಲತ್ತಾದ ಒಂದು ಮಾಡಿನೊಂದು ಸಣ್ಣ ಒಂದು ರೂಮು ಥರ ಇತ್ತು. ಅದು ಯಾವುದಕ್ಕೂ ಅವರಿಗೆ ಪ್ರಯೋಜನ ಆಗ್ತಿರಲಿಲ್ಲ. ಮಳೆಗಾಲದಲ್ಲಿ ಈ ಕಡೆ ಸ್ವಲ್ಪ ಶಾಮಿಯಾನ ಆಗ್ತಿತ್ತು. ಶಾಮಿಯಾನ ಹಾಕಿದ ಸಂದರ್ಭದಲ್ಲಿ ಮಳೆ ಬಂದು ಮನೆಯೆಲ್ಲ ಎಲ್ಲ ನೀವು ಸೋರುವಂಥ ಪರಿಸ್ಥಿತಿ ಇತ್ತು. ಇಲ್ಲಿ ಬಂದಂಥ ಊಟದ ವ್ಯವಸ್ಥೆ ಮಾಡಿದಂಥ ಸಂದರ್ಭದಲ್ಲಿ ಕೂಡ ಬಹುಶಃ ಅದಕ್ಕೆ ಸರಿಯಾಗಿ ಜನಸಾಮಾನ್ಯರಿಗೆ ಊಟ ಮಾಡುವಂಥ ವ್ಯವಸ್ಥೆಯನ್ನು ಕೊಡಿ ಹೊತ್ತು ಆಗ್ತಾ ಇರಲಿಲ್ಲ. ಧಾರ್ಮಿಕ ಕೇಂದ್ರಕ್ಕೆ ಬಂದಂಥ ಆ ಗುರು ಯಾರು ನಮ್ಮ ಆ ಸಂಬಂಧಪಟ್ಟಂತಹ ಅವ್ರಿಗೆ ಬಹುಶಃ ಅಲ್ಲಿ ಕೂತು ವ್ಯವಸ್ಥೆ ಆಗಬೇಕಾದ್ರೂ ಕೂಡ ಈ ಸೂಕ್ತವಾದ ವ್ಯವಸ್ಥೆ ಇರಲಿಲ್ಲ. ಇದೆಲ್ಲ ನಾನು ಮನಗೊಂಡು ನಾನು ಅವತ್ತು ನಾನು ಬಂದಾಗ ಹೇಳಿದೆ, ಯಾಕಾಗಿ ಇವರಿಗೆ ಒಂದು ಸಭಾಭವನ ನಿರ್ಮಿಸಲಿಕ್ಕೆ ಆಗಬಾರ್ದು ಅಂತ ಕೇಳಿದೆ. ಅದು ಆಗಿದೆ, ಹೀಗಿದೆ, ಇವ್ರಿಗೆ ಆತ್ಮವಿಶ್ವಾಸ ಅಂತ ಬಹಳ ಕಡಿಮೆ ಇತ್ತು. ಆವಾಗ ನಾನು ಸಿರಾಜ್ ಮತ್ತು ಇವತ್ತು ನಾನು ಕೂಡ ಹೇಳಿದೆ, ಅಲ್ಲಿ ಮುಂದೆ ನಿಂತು ಯಾವ ರೀತಿ ಅವರಿಗೆ ಆ ಡೈರೆಕ್ಷನ್ ಬೇಕು, ಹೇಗೆ ನಾವು ಇವತ್ತು ಎಲ್ಲಿ ಕಟ್ಟಿದ್ದೇವೆ, ನಮ್ಮ ತೊಕ್ಕೋಟಿನಲ್ಲಿ, ಕಾಪಿಕಾಡಿನಲ್ಲಿ, ಹೇಗೆ ನಾವು ಇವತ್ತು ತಲಪಾಡಿಯಲ್ಲಿ ಕಟ್ಟಿದ್ದೆವು, ಹೇಗೆ ನಾವು ಇವತ್ತು ನಮ್ಮ ಮುನ್ನೂರಿನಲ್ಲಿ ಕಟ್ಟಿದ್ದೇವೆ. ಅವರಿಗೆ ಕೂಡ ಆತ್ಮವಿಶ್ವಾಸ ಇಂಥ ಒಂದು ಕಟ್ಟಡ ಆಗ್ತದಂತೇಳಿ ಆತ್ಮವಿಶ್ವಾಸ ಇರಲಿಲ್ಲ. ಇದು ಸಾಧ್ಯ ಉಂಟಾ ಅಂತ ಆಲೋಚನೆ ಇವತ್ತು ಮಾಡ್ತಾಯಿದ್ರು. ಆದರೆ ನಾವೆಲ್ಲ ಮುಂದೆ ನಿಂತು ಅದಕ್ಕೆ ಮಾರ್ಗದರ್ಶಕರಾಗಿ ಅದಕ್ಕೆ ಅನುದಾನ ಕೊಟ್ಟು ಕಟ್ಟಿ ಅವರವರ ಸಮಿತಿಗೆ ಅಲ್ಲಿ ನಾವು ಅದನ್ನು ಒಪ್ಪಿಸಿದ್ದೇವೆ. ಅದೇ ರೀತಿ ಕೂಡ ನಾವಿಲ್ಲಿ ಮುಂದೆ ನಿಂತು ನಾವೆಲ್ಲ ಸೇರಿ ಇದು ನಿಮಗೆ ನಾವು ಇವತ್ತು ಒಪ್ಪಿಸ್ತಾ ಇವತ್ತು ಇದ್ದೇವೆ. ಅದಕ್ಕೆ ತಾವೆಲ್ಲ ಯುವಕರಿದ್ದೀರಿ, ಇದನ್ನು ಇನ್ನಷ್ಟು ಮುಂದೆ ತಗೊಂಡು ಹೋಗ್ಬೋದು. ಇಲ್ಲಿ ಬರುವಂಥ ವ್ಯವಸ್ಥೆಯಲ್ಲಿ ನೀವು ಬರೀ ಕಾರ್ಯಕ್ರಮಗಳು ಮಾತ್ರ ಅಲ್ಲ, ಇಲ್ಲಿರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಸಣ್ಣ ಪುಟ್ಟ ಟ್ಯೂಷನ್ ಕ್ಲಾಸ್ಗಳು, ಸ್ಕಿಲ್ ಟ್ರೈನಿಂಗ್ ಸೆಂಟರ್ಗಳು, ಮಹಿಳೆಯರಿಗೆ ಹೊಲಿಗೆಗೆ ಸಂಬಂಧಪಟ್ಟಲ್ಲಿ, ಮಕ್ಕಳಿಗೆ ಕಂಪ್ಯೂಟರ್ ಕಲಿಸುವಂಥ ಏನೆಲ್ಲ ಇಲ್ಲಿಯ ಭವಿಷ್ಯದ ಆ ಒಂದು ಕಿನ್ಯ ಗ್ರಾಮ ಭವಿಷ್ಯ ಭಾರತ ನಿರ್ಮಾಣ ಮಾಡಲಿಕ್ಕೆ ನಿಮ್ಗೆ ಏನೆಲ್ಲ ಸಾಧ್ಯವಿದೆಯಾ ಅದನ್ನೆಲ್ಲ ಆಲೋಚನೆ ಮಾಡಿಕೊಂಡು ತಾವು ಇವತ್ತು ಮುಂದೆ ಬರಬೇಕು. ಗ್ರಾಮ ಪಂಚಾಯತ್ಗೂ ನಿಮಗೆಲ್ಲ ಸಹಕಾರ ಖಂಡಿತವಾಗಿ ಇವತ್ತು ಕೊಡ್ತದೆ. ಮುಗೇರ ಸಮುದಾಯ ಒಂದು ಸಣ್ಣ ಮಟ್ಟದ ಇವತ್ತು ಸಮುದಾಯ ಆಗಿದ್ದುಕೊಂಡು ಈ ನಮ್ಮ ಊರಲ್ಲಿ ಈ ಒಂದು ಸಮುದಾಯ ಸಮಾಜಕ್ಕೆ ಈ ಒಂದು ರೀತಿಯ ಆ ಕಟ್ಟಡ ಒಂದು ಅತ್ಯಂತ ಮಾದರಿಯ ಕಟ್ಟಡ ಇವತ್ತು ಆಗಲಿ ಅಂತ ನಾನು ಹೇಳಿಕೊಳ್ತಾ, ಅಷ್ಟು ಮಾತ್ರ ಅಲ್ಲ, ಗುತ್ತಿಗೆದಾರರಿಗೂ ಮತ್ತು ಇಂಜಿನಿಯರಿಗೆ ಕೂಡ ನಾನು ಇವತ್ತು ಅಭಿನಂದನೆ ನಾನು ಇವತ್ತು ಸಲ್ಲಿಸ್ತೇನೆ. ನಾನು ಒಂದು ಅದು ಮಾದರಿಯಾದ ಒಂದು ಕಟ್ಟಡ ತಾವು ಇಲ್ಲಿ ಯಾಕೆ ನಮ್ಮ ಹತ್ರ ಸ್ಥಳ ಇರಲಿಲ್ಲ, ಏನು ಪ್ಲ್ಯಾನ್ ಮಾಡಬೇಕು, ಹೇಗೆ ಹೇಗೆ ಪ್ಲ್ಯಾನ್ ಮಾಡಬೇಕಂತೇಳಿ ಕೂತ್ಕೊಂಡು ಚರ್ಚೆ ಮಾಡಿ ಈ ರೀತಿ ಅದಕ್ಕೆ ನಾವು ಇವತ್ತು ಡಿಸೈನನ್ನು ಕೂಡ ಅದು ಪ್ರೈವೇಟ್ ಮುಖಾಂತರ ಮಾಡಿಸಿದ್ದು. ಸೊ ಮಾದರಿಯ ಕಟ್ಟಡ ಆಗಿದೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಅದಕ್ಕೆ ನಿಮ್ಮ ಏನು ಭವಿಷ್ಯ ಅಲ್ಲ ಈಗ ನೋಡಿ, ನಾವು ಯಾವೆಲ್ಲ ಯಾವ ಸಂದರ್ಭದಲ್ಲಿ ನಮಗೆ ಬೇಡಿಕೆ ಇಟ್ಟಿದ್ದಾರ ಎಲ್ಲ ಬೇಡಿಕೆ ನಾವು ಅಂತ ಅಂತ ಈಡೇರಿಸ್ತೇವೆ. ಈಗ ನೀವು ಶೌಚಾಲಯ ಹೇಳಿದಿರಿ, ಖಂಡಿತವಾಗಿ ಕಡೆ ಶೌಚಾಲಯ ಬೇಕೇ ಬೇಕು. ಸಂದರ್ಭ ಗ್ರಾಮ ಪಂಚಾಯತ್ ಅದಕ್ಕೆ ವ್ಯವಸ್ಥೆ ಎಲ್ಲ ಮಾಡಿ ಕೊಡ್ತಾರೆ. ನಮ್ಮೇನೆಲ್ಲ ಸಹಕಾರ ಬೇಕು ಆ ಸಹಕಾರ ನಾವು ಖಂಡಿತವಾಗಿ ನಾವು ಅದಕ್ಕೆ ಕೊಡ್ತೇವೆ. ಇನ್ನಿತ ಕಟ್ಟ ಕಟ್ಟಲಿಕ್ಕೆ ನಿಮ್ಮ ಈ ಸರ್ಕಾರಿ ಜಾಗ ಇದ್ದರೆ ಸಹ ಇನ್ನೊಬ್ಬರ ಜಾಗ ತಗೊಳ್ಳಿಕ್ಕೆ ಆಗುವುದಿಲ್ಲ. ಆದ ಕಾರಣ ಯಾವುದೆಲ್ಲ ಇಲ್ಲಿ ನಿಮಗೆ ಸ್ಥಳ ಮಾಡಿ ಅವಕಾಶ ಇದೆಯಾ ನೋಡಿ, ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ ಕೂಡ ಮುಂಚೆ ಸಣ್ಣದಿತ್ತು, ಮತ್ತೊಂದು ಸ್ವಲ್ಪ ಮಟ್ಟಿನ ಅಭಿವೃದ್ಧಿ ಆಯಿತು. ಈಗ ಇನ್ನೂ ಅಭಿವೃದ್ಧಿ ಆಗಬೇಕಂತ ಬೇಡಿಕೆ ಇದೆ. ಖಂಡಿತವಾಗಿಯೂ ನಾವು ಸಹಕಾರ ಕೊಡುವ, ದೇವರದನ್ನು ಪೂರೈಸ್ತಂತ ಹೇಳಿಕೊಳ್ತಾ ನಿಮಗೆ ನಾನು ವಿಶೇಷ ಶುಭಾಶಯ ಸಲ್ಲಿಸಿಕೊಂಡು ಮುಂದಿನ ದಿನದಲ್ಲಿ ಇನ್ನೊಮ್ಮೆ ಬಂದು ಮಾತ್ರ ಅವಕಾಶ ಕಲ್ಪಿಸುವಂತ ಹೇಳಿಕೊಂಡು ನಾವೆಲ್ಲ ಜಾತಿ ಎಲ್ಲ ಮತ್ತು ವರ್ಗದವರು ಒಂದೇ ತಾಯಿಯ ಮಕ್ಕಳ ರೀತಿಯಲ್ಲಿ ಈ ಚರಣ್ ಮತ್ತು ಚೇತನ್ಯ ವಿಶೇಷ ಅಂತ ಹೇಳಿದರೆ ಯಾವುದೇ ಕಾರ್ಯಕ್ರಮ ಇದ್ದಾಗ ಎಲ್ಲ ಜಾತಿಯವರು ಕರೀತಾ ಇದ್ರು, ಎಲ್ಲನೂ ಕೂಡ ಹಿಂದಿನಲ್ಲಿ ಕೂಡ ಹಾಗೆ ಎಲ್ಲ ಸೇರಿಸ್ತಾ ಇದ್ರು. ಆ ಒಂದು ಎಲ್ಲ ಜಾತಿಯ ಪ್ರೀತಿ ವಿಶ್ವಾಸ ಇದ್ದವೇ ಕಾರಣ ಇವತ್ತು ಇಲ್ಲಿ ಇಷ್ಟು ದೊಡ್ಡ ಆಸ್ತಿ ಸಂಪತ್ತು ಆಗಿದೆ. ಅದಕ್ಕೆ ಈ ರೀತಿಯ ಒಂದು ಸೋದ ಪ್ರೀತಿ ವಿಶ್ವಾಸ ಎಲ್ಲ ಕೂಡ ಬೆಳಕಂದು ಹೇಳಿಕೊಳ್ತಾ ನನ್ನ ವಿಶೇಷ ಶುಭ ಸಲ್ಲಿಸಿ ದೇವರ ಸೇವೆ ಉದ್ಘಾಟಿಸ್ತೇವೆ. ನಮಸ್ಕಾರ, ಜೈ ಹಿಂದ್.
ಈ ಪೊರ್ತು ಯುಟಿ ಖಾದರ್ರಿಗೆ ಮಾನದಿಗಿನ್ ಸಂದಾಯರು.
ಆತ್ಮೀಯ ಬಂಧುಗಳನ್ನು ವಿಶೇಷ ಅನುದಾನದ ಮೂಲಕ ಸಹಕಾರ ನೀಡಿದಂತಹ ನಗರಸಭಾ ಅಧ್ಯಕ್ಷರು ಶ್ರೀಯುತ UT Khader ಅವರಿಗೆ ಒಂದು ಆತ್ಮೀಯವಾದಂತಹ ಅಭಿಮಾನದ ಸಮ್ಮಾನ ಬ್ರಹ್ಮಮುಗೇರ ಶ್ರೀ ಮಹಾಕಾಳಿ ದೇವಸ್ಥಾನದ ಸಮಿತಿಯ ವತಿಯಿಂದ ಶ್ರೀಯುತ ಚರಣ್ ಚೇತನ್ ಅವರ ಮುಂದಾಳತ್ವದಲ್ಲಿ ಒಂದು ಸಣ್ಣ ಅಭಿನಂದನೆಯನ್ನು ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಅವರಿಂದ ಮುಂದಕ್ಕೂ ಇನ್ನಷ್ಟು ಹೆಚ್ಚಿನ ಸಹಕಾರವನ್ನು ಈ ಸಮಿತಿಯವರು ನಿರೀಕ್ಷಿಸ್ತಾ ಇದ್ದಾರೆ. ಅದೆಲ್ಲವನ್ನು ಅವರು ಮಾಡಿಕೊಡ್ತಾರೆ ಎನ್ನುವಂತಹ ಭರವಸೆಯೊಂದಿಗೆ ಈ ಒಂದು ಅವರು ಇದುವರೆಗೆ ಹೇಳಿದಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ಕಿನ್ಯದ ಈ ಒಂದು ಪರಿಸರದಲ್ಲಿ ಅಭಿವೃದ್ಧಿಯ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಈಗಾಗಲೇ ಒಂದು ಶಾಲೆಯ ಕೊಠಡಿ ಉದ್ಘಾಟನೆ ಆಗಿದೆ. ಇನ್ನೊಂದು ಬೆಳ್ರಿಂಗೆ ಶಾಲೆಯ ಅಂಗನವಾಡಿ ಒಂದು ಉದ್ಘಾಟನೆ ಆಗಲಿಕ್ಕಿದೆ.
ಸಮುದಾಯ ಭವನ ನಿರ್ಮಾಣಕ್ಕೆ ಶ್ರಮಿಸಾಯಿನ ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷರು ಸಿರಾಜ್ ಕಿನ್ಯಾ, ಅಧ್ಯಕ್ಷರು ಮಾಲಿನಿ ಪೂಜಾರಿ ಬೊಕ್ಕ ಗುತ್ತಿಗೆದಾರರು ಸಂಶುದ್ದೀನ್ರೆಗ್ ಮಾನಾದಿಗೆ ಮಲ್ತೆರು.
ಕಿನ್ಯಾ ಗ್ರಾಮ ಪಂಚಾಯತಿನ ಮಾಜಿ ಉಪಾಧ್ಯಕ್ಷರಾಗಿ ಈಗ ಸದಸ್ಯರಾಗಿರುವಂತಹ ಈ ಒಂದು ಪರಿಸರದ ಅಭಿವೃದ್ಧಿಗೆ, ಅದರಲ್ಲೂ ವಿಶೇಷವಾಗಿ ಬ್ರಹ್ಮಶ್ರೀ ಮುಗೇರ ಮಹಾಂಕಾಳಿ ದೇವಸ್ಥಾನದ ಈ ಸಮುದಾಯ ಭವನಕ್ಕಾಗಿ ವಿಶೇಷವಾಗಿ ಶ್ರಮ ವಹಿಸಿದವರು ಶ್ರೀಯುತ ಸಿರಾಜುದ್ದೀನ್ರವರು. ಅವರಿಂದ ಮುಂದಕ್ಕೂ ಇನ್ನಷ್ಟು ಒಳ್ಳೆಯ ಕೆಲಸ ಕಾರ್ಯಗಳ ಆಗಲಿ ಎನ್ನುವಂತಹ ಹಾರೈಕೆಯೊಂದಿಗೆ ಅವರಿಗೂ ಕೂಡ ಪ್ರೀತಿಯ ಅಭಿಮಾನದ ಅಭಿನಂದನೆಗಳೊಂದಿಗೆ ಸಮ್ಮಾನ ಗೌರವ. ಕಿನ್ಯಾ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀಮತಿ ಶಾಲಿನಿ ಇವರಿಗೂ ಕೂಡ ಒಂದು ಅಭಿನಂದನೆಯ ಗೌರವ.
ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಫಾರೂಕ್ ಕಿನ್ಯಾ, ಸದಸ್ಯರು ಲಕ್ಷ್ಮಿ ಮಹಮ್ಮದ್, ಮೊಯ್ದೀನ್ ಕುഞ്ഞಿ ಅಬ್ಬು, ಮಾಜಿ ಉಪಾಧ್ಯಕ್ಷರು ಗಿರಿಜಾ ಪರಮೇಶ್ವರ್, ಅಭಿವೃದ್ಧಿ ಅಧಿಕಾರಿ ತುಳಸಿ, ಕಾಂಗ್ರೆಸ್ ಗ್ರಾಮ ಸಮಿತಿ ಅಧ್ಯಕ್ಷರು ಮೊಹಮ್ಮದ್ ಅಲಿ, ಕೆಡಿಪಿ ಜಿಲ್ಲಾ ಸದಸ್ಯರು ಹಮೀದ್ ಕಿನ್ಯಾ, ಶ್ರೀ ಬ್ರಹ್ಮಮುಗೇರ ಮಹಂಕಾಳಿ ದೈವಸ್ಥಾನದ ಗುರಿಕಾರರು ಅಮ್ಮು, ಅಧ್ಯಕ್ಷರು ಚರಣ್ ಮೀನಾದಿ, ಕಾರ್ಯದರ್ಶಿ ಚೇತನ್ ಕುಮಾರ್ ಮೀನಾದಿ, ಕುತುಬಿನಗರ ಬದ್ರಿಯ ಜುಮಾ ಮಸೀದಿದ ಪ್ರಧಾನ ಕಾರ್ಯದರ್ಶಿ ಕೆಎಂ ಅಬ್ಬಾಸ್, ಜೊತೆ ಕಾರ್ಯದರ್ಶಿ ಅಬೂಬಕರ್, ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಉಪಾಧ್ಯಕ್ಷರು ಅಬು ಸಾಲಿ, ಯಕ್ಷಗಾನ ಅಕಾಡೆಮಿ ಸದಸ್ಯರು ಕೃಷ್ಣಪ್ಪ ಪೂಜಾರಿ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಪೊಸಕುರಲ್ ಸುದ್ದಿವಾಹಿನಿದ ವಿದ್ಯಾಧರ್ ಶೆಟ್ರ್ ಸಭೆ ನಿತ್ಕೊಂಡು ಸಭೆ ಸುಧಾರಿಕೆ ಮಲ್ತದ ಸೊಲ್ಮೆ ಸಂದಾಯರು.